ಏನ್ ಮಾಡ್ತಾ ಇದ್ದಾರೆ ಇನ್ಸ್ಪೆಕ್ಟರ್ ಸಾಹೇಬರು?
ಓಹೋ, ಬನ್ನಿ ಸರ್, ಕುಳಿತುಕೊಳ್ಳಿ.
ನಿಮ್ಮೊಂದಿಗೆ ಕುಳಿತು ಮಾತನಾಡೋ ಸಮಯ ನನಗಿಲ್ಲ. ಪಾರ್ಟಿ ಮೀಟಿಂಗ್ ಕರೆದಿದ್ದಾರೆ, ಬೆಂಗಳೂರಿಗೆ ಹೋಗಬೇಕು. ಏನೋ ತಮ್ಮ ನಿನ್ನೆ ಮದುವೆ ಕಾರ್ಯ ನಡೀತಲ್ಲ, ಅದಕ್ಕೆ ಮತ್ತೆ ತಮಗೆ ಶುಭಾಶಯ ಕೋರಲು ಬಂದೆ.
ಇಷ್ಟೆಲ್ಲ ಉದ್ದೇಶ ಇರ್ಬೇಕಾದ್ರೆ ನಿಮ್ಮ ಸಹಾಯ ದೊಡ್ಡದು ಸರ್. ನೀವು ನನ್ನ ಪಾಲನೆ ದೇವರು ಇದ್ದಾಗೆ.
ನೀವು ನಾನು ಮನಸ್ಸಿನ ದೇವ್ರಂತ ತಿಳ್ಕೊಂಡ್ ಕೂತ್ರ ನೀ ಏನು ಕೆಲಸನ ಮಾಡೋಲ್ಲೋ. ಕೆಲಸ ಆಟ ಮಾಡ್ರೆ ಗೌರ ಪುಣ್ಯಾರ ಬರ್ತತಿ.
ಇವ್ರ ಕೆಲಸವನ್ನು ನಾನು ಶಿರ್ಸಾವಸಿ ಮಾಡ್ತೀನಿ ಮಾಂತ್ರಿಕ.
ನೀ ಮಾಡ್ತೇನೋ ಭರವಸೆ ನನಗಿದೆ ಇನ್ಸ್ಪೆಕ್ಟರ್. ಆದ್ರೆ ನಮ್ಮ ಸರ್ಕಾರ ಯಾವ ಹೊತ್ತಿಗೆ ಹೋಗುತ್ತೋ ತಿಳಿಯೋದಿಲ್ಲ. ಅಷ್ಟರೊಳಗೆ ಆ ಭೂಮಿ ನನ್ನ ಕೈವಾಸ ಆಗಬೇಕು. ಅದೇನು ಮಾಡ್ತಾರೋ ಬೇಗ ಮಾಡಿ.
ಇಲ್ಲಾದರೆ ನಮ್ಮ ನಿಮ್ಮ ಸಂಬಂಧ ಉಳಿಯುವುದು ಬಹಳ ಕಷ್ಟ.
ಈ ಮಾತಿಗೆ ನಾನು ತಪ್ಪುದಿಲ್ಲ. ಈ ಕಾಕಿ ಕಸರತ್ತು ಏನಂತ ನಾನು ಚೆನ್ನಾಗಿ ತೋರಿಸ್ತೀನಿ. ಆ ನನ್ನ ಬೇರನಾದರೂ ಸರಿ, ಮತ್ತೆ ಅವ ಶೂರನಾದರೂ ಸರಿ.
ಆ ಕೆಲಸ ನೀ ಮಾಡಿ. ಅದರ ಮರುದಿನ ಈ ನಿನ್ನ ಅಣ್ಣನನ್ನು ಜೀವಂತವಾಗಿ ಜೈಲಿನ ಕೊರೆಯುವ ಹಾಗೆ ಮಾಡಿಬಿಡು. ಅದಾದ ಮರುದಿನವೇ ನೀನು ಅಧಿಕಾರ ಪಡೆದುಕೊಳ್ಳಂತೆ.
ಹಾಗೆ ಆಗಲಿ ಸರ್.
ಇದು ನೆನಪಿರಲಿ, ಬರುವ ಹೋಗೋರು ಎಚ್ಚರ.
ನಮಸ್ಕಾರ ಸಾಹೇಬ್ರೇ, ನಮಸ್ಕಾರ.
ಹೋ, ಮತ್ತೊಬ್ಬ ಗುರುಕುಮಾರ ಆಗಮನ. ನೀನೇಕೆ ಬಂದೆ ಇಲ್ಲಿ?
ನಿರಪರಾಧಿ ನಮ್ಮ ಅಣ್ಣನನ್ನು ಬಿಡಿಸ್ಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ ಸರ್.
ತನ್ನ ಸ್ವಂತ ಹೆಂಡತಿನ ಕೊಲ್ಲಿದ ಪಿತೃಗಾಗಿ ಅಂದು ನಿಮ್ಮನ್ನು ಹೊರಗೆ ಕಳಿಸಿ ಕೊಂದು ಹಾಕಿದ ನೀಚು ನೀನು. ಇವನು ನಿಮ್ಮ ಅಣ್ಣ ನಿರಪರಾಧಿ. ನೀನೊಬ್ಬ ದರೋಡೆಕೋರ, ಅವನೊಬ್ಬ ಕೊಲೆಗಾರ.
ಇನ್ಸ್ಪೆಕ್ಟರ್ ಸಾಹೇಬ್ರೇ, ಬಾಯಿ ಬಿಗಿಡಿದ ಮಾತನಾಡು. ನಿನ್ನ ಅಣ್ಣನ ಎಂಬ ಪದವನ್ನು ಕಿತ್ತೊಗೆದು ನಿಜವಾದ ಕೊಲೆಗಾರನಾಗಿ ನಾನಾಗಿ ಜೈಲಿ ಮಾತಾಡುವ ನಾಲಿಗೆಯನ್ನು ಕತ್ತರಿಸಿ ಹಾಕಿಬಿಡ್ತೀನಿ, ಹುಷಾರ್.
ಲೇ ಬೀರ, ಹೆಚ್ಚಿಗೆ ಮಾತನಾಡಿದ್ರೆ ನಿನ್ನ ಇಲ್ಲೇ ಏನಾದ್ರು ಮಾಡುವಲ್ಲೇ.
ಅಧಿಕಾರವಿದೆ ಎಂದು ಅರ್ಥ ಅರ್ಥ ಏನಾದರೂ ಮಾತಾಡಿ, ಯಾರು ಕೇಳ್ತಾರೆ ನಿಮ್ಮನೆ?
ಹೆಚ್ಚಿಗೆ ಮಾತನಾಡಿದರೆ ನಿನ್ನೆಲ್ಲೇ ಶೂಟ್ ಮಾಡಿಬಿಡುತ್ತೇನೆ.
ಶೂಟ್ ಮಾಡ್ತೀಯಾ? ಇನ್ಸ್ಪೆಕ್ಟರ್ ಸಾಹೇಬ್ರೇ, ನಿಮ್ಮ ಮಾತು ಕೇಳಿ ನಾನು ನಗಬೇಕು ಅಳಬೇಕು ಒಂದು ಗೊತ್ತಾಗೋತ್ರಿ. ಶೂಟ್ ಮಾಡ್ಬಾರಪ್ಪ, ಶೂಟ್ ಮಾಡ್ಬಾ. ನಿನ್ನ ತಮ್ಮನಾಗಿ ಬರ್ನಲ್ಲ, ಅದಕ್ಕೆ ನನ್ನ ಶೂಟ್ ಮಾಡಪ್ಪ, ಶೂಟ್ ಮಾಡಪ್ಪ. ನನ್ನ ತಮ್ಮ ಆಡಿ ಬಂದರು ಅಂಗಾಲ ಹೊಲಸಾದಂತೆ ಹೆಗಲ ಮೇಲೆ ಹೊತ್ತುಕೊಂಡು ಒಳಗೆ ಹೋಗಿದ್ನಲ್ಲ, ಅದಕ್ಕೆ ನಾನು ಶೂಟ್ ಮಾಡೋರಪ್ಪ, ಶೂಟ್ ಮಾಡಬಾ. ನನ್ನ ತಮ್ಮ ಸಾಲಿ ಕಲಿಯಕ ಯಾರು ಹಿಂದೆ ಬೀಳಬಾರ್ದಂತೂ ನಮ್ಮ ಅಣ್ಣನಿಗೆ ಗೊತ್ತಾಗದಂತೆ ಮರಿ ಮಾರಿ ನಿನಗೆ ಹಣವನ್ನು ಕಳಿಸಿದ್ನಲ್ಲೇ, ಅದಕ್ಕೆ ನಾನು ಶೂಟ್ ಮಾಡೋರಪ್ಪ, ಶೂಟ್ ಮಾಡಬಾ. ನಿನ್ನ ತಮ್ಮನಾಗಿ ಪಡ್ನಲ್ಲ, ಅದಕ್ಕೆ ನಾನು ಶೂಟ್ ಮಾಡೋರಪ್ಪ, ಶೂಟ್ ಮಾಡಬಾ.
ಬೇಷ್, ತುಂಬಾ ಅಭಿಮಾನ ಮಾಡ್ತಾ ಇದೀಯಾ. ನಾನು ಹೊತ್ತುಕೊಂಡು ತಿರುಗಿದೀಯಾ? ಈ ಸಂಭಾಷಣೆ ಊರು ಜನ ಕೇಳಿದರೆ ಕ್ಯಾಕಿರ್ಸ್ತು ಅಂತ ಉಳ್ತಾರೆ. ಎಲ್ಲಿದೆ ನಿನ್ನ ಮರಿ, ಎಲ್ಲಿದೆ ನಿನ್ನ ಆಸ್ತಿ? ಆ ಮನೆ ಅಲ್ಲ ನಮ್ಮ ಸೊತ್ತು. ನೀ ಎಲ್ಲಿ ನಮ್ಮ ಅಣ್ಣನೇ ಅಲ್ಲ, ಎಲ್ಲಿಂದ ಬಂದು ಅನಾಥ?
ಇನ್ಸ್ಪೆಕ್ಟರ್, ಇನ್ನೊಮ್ಮೆ ಸಂಭವಿಸಬೇಡಪ್ಪ ಅನಾಥನೆಂಬ ಶಬ್ದವನ್ನು. ನನ್ನ ತಮ್ಮನಲ್ಲ, ನೀನು ನನ್ನ ರಕ್ತ ಸಂಬಂಧ ದ್ರೋಹಿ.
ಸಾಕು ಮುಗಿಸೋ ನಿನ್ನ ಹಳೆ ಪುರಾಣವನ್ನು. ಬೇಸಿ ಬೆಟ್ಟ ಬಿಡೋರನ್ನು. ಏನ್ಪಾ ಧರ್ಮರಾಜ,
ಯಾರು?
ಏನ್ಪಾ ಧರ್ಮರಾಜ, ಜೈಲಿನಲ್ಲಿ ಇದ್ದುಕೊಂಡು ಈ ತರ ಅರಬಡಿಸ್ತಾ ಇದೀಯಾ? ಇವನ ಉಪಕಾರ ನನಗಿದೆಯಾ? ಇವನ ಅನಾಥ ಅಲ್ಲದೆ ಬೇರೆ ಏನು? ನಮ್ಮ ತಂದೆ ರಕ್ತ ಹಂಚಿಕೊಂಡು ಬಂದವನ ಎಲ್ಲ. ನಾನು ಮದುವೆ ಆಗುವ ಹೆಣ್ಣನ್ನು ಪ್ರೀತಿ ಮಾಡ್ತಾ ಇರಲಿಲ್ಲ. ಅವನು ಮಾತು ಕೇಳಿ ದೇವರಂತ ನನ್ನ ಅತ್ತೆಯನ್ನು ಕೊಲೆ ಮಾಡಿದ ಕೊಲೆಗಾರ ನೀನು, ನಿಜ ಬಗಳು.
ಸತ್ಯ ಅಸತ್ಯ ತೂಗಿ ನೋಡಲಿಕ್ಕೆ ಇದು ಪಂಚಾಯತಿ ಅಲ್ಲ ಕಣೋ. ಸಣ್ಣವನಾದ ನಿನಗೆ ತಿಳಿಸಿ ಹೇಳಲಿಕ್ಕೆ ಇದು ಮನೇನೂ ಅಲ್ಲ. ಆಸ್ತಿ ಇಲ್ಲದ ಅನಾಥರಾದ ನಾವೊಂದು ಸಂದರ್ಭದಲ್ಲಿ ನನ್ನ ಚಿಕ್ಕಮ್ಮ ಅಂದರೆ ಬೀರನ ತಾಯಿ ಅವನಿಗೆ 5 ಎಕರೆ ಭೂಮಿಯನ್ನು, ನಮಗೆ 5 ಎಕರೆ ಭೂಮಿಯನ್ನು ಕೊಡಿಸಿಕೊಟ್ಟು, 100 ಕುರಿಗಳನ್ನು ಕೊಡಿಸಿಕೊಟ್ಟು, ನಮ್ಮ ಮನೆ ಸಂಸಾರಕ್ಕಾಗಿ 2 ಲಕ್ಷ ರೂಪಾಯಿ ಹಣವನ್ನು ಕೊಟ್ಟು, ವಿರಳಕ್ಕೆ ನೆರಳು ಮಾಡಿಕೊಟ್ಟು ಈ ಕೂಸನನ್ನು ನನ್ನ ಕೈಗೆ ಒಪ್ಪಿಸಿ ಹೋಗಿದ್ದಾಳೆ ಕಣು, ನನ್ನ ಕೈಗೆ ಒಪ್ಪಿಸಿ ಹೋಗಿದ್ದಾಳೆ.
ಹಾಗಾದ್ರೆ ತೋಟದ ಹೊಲದಲ್ಲಿ ಅವನ ಹೆಸರು ಒಂದಿಗೆ ನಿನ್ನ ಹೆಸರು ಏಕಿದೆ?
ಕ್ಯಾನ್ಸರ್ ರೋಗದಿಂದ ಸಾಯುವ ಅವನ ತಾಯಿ ಬಾಲನ ಜ್ಞಾನನೆಂದು ಅವನೊಂದಿಗೆ ನನ್ನ ಹೆಸರು ಕೂಡಿಸಿ ಹೋಗಿದ್ದಾಳಪ್ಪ.
ಸುಳ್ಳು ಸುಳ್ಳು ಸುಳ್ಳು, ನಾ ಇನ್ಯಾವುದು ನಂಬಲ್ಲ. ಪೇಸೆ ಒಳಗಾಕಿಯವರನ್ನು.
ನಿಲ್ಲಿ ಇನ್ಸ್ಪೆಕ್ಟರ್, ಅವರನ್ನೇಕೆ ಒಳಗಡೆ ಹಾಕ್ತಾ ಇದ್ದೀರಾ?
ಅದನ್ನು ಕೇಳೋದಕ್ಕೆ ನೀನ್ಯಾರು?
ನಾನು ಯಾರು ಅಂತ ತೋರಿಸ್ಕೊಡ್ಲಿಕ್ಕೆ ಇಲ್ಲಿಗೆ ಬಂದಿದ್ದು. ಬಿಟ್ಬಿಡಿ ಆ ದೇವರನ್ನ.
ಅವರನ್ನು ಬಿಡಿ ಅಂತ ಹೇಳೋದಕ್ಕೆ ನೀನೇನು ನನ್ನ ಮೇಲಾಧಿಕಾರಿನಾ ಇಲ್ಲ ಗೃಹ ಮಂತ್ರಿನಾ?
ಅದ್ಯಾವುದೂ ಅಲ್ಲ, ವಕೀಲ್ ವರದರಾಜ್ ಬಿಡುಗಡೆಯಿಂದ ಕೋರ್ಟ್ನಿಂದ ಬೇಲ್ ತಂದಿದ್ದೀನಿ, ಬಿಟ್ಟು ಬಿಡಿ ಅವರನ್ನ.
ಛೇ, ಇದೆ ಅಂತ ಕೆಲಸ ಪೆಸೆ ಬೆಟ್ಟ ಬಿಡೋರನ್ನು.
ಇದು ಎಂಥ ದೊಡ್ಡ ಉಪಕಾರ ಮಹಾಲಕ್ಷ್ಮಿ ನಿನ್ನದು.
ಆಪತ್ಕಾಲದಲ್ಲಿದ್ದವರಿಗೆ ರಕ್ಷಣೆ ಮಾಡುವುದು ನನ್ನ ಆದ್ಯ ಕರ್ತವ್ಯವಾಗಿದೆ ದೇವ್ರೆ. ನಿಮ್ಮನ್ನ ಕಂಡ್ರೆ ಸಾಕು, ಊರ್ ಜನ ಕೈ ಮುಗಿದು ಹಿಂದಕ್ಕೆ ಸರಿತಾರೆ. ಬನ್ನಿ ಹೋಗೋಣ.
ಮಾಮ ಎನ್ನೋ ಬಾಯಿಂದ ದೇವರೊಂದು ಈ ನಿನ್ನ ಸಂಭೋಷ ನಿನ್ನ ಮಾತಿಗೆ ನಾನು ಎಲ್ಲಿಂದ ಉತ್ತರ ತರಲಿ ತಾಯಿ, ನಾನು ಎಲ್ಲಿಂದ ಉತ್ತರ ತರಲಿ? ನಿನ್ನ ಈ ಕೆಲಸ ಅಪಾರವಾದದ್ದು.
ನೋಡಿ, ಎಲ್ಲವನ್ನ ಮಾತಾಡುವ ಸ್ಥಳ ಇದೆ ಅಲ್ಲ, ಬನ್ನಿ ಹೋಗೋಣ.
ಹೌದು, ಬಾರಣ್ಣ, ಮನೆಗೆ ಹೋಗೋಣ.
ನೆಲ್ಲೆ, ನಾಳೆ ದಿನ ನನ್ನ ಪಾಲು ನನಗೆ ಕೊಟ್ಟು ಕೊಟ್ಟು ಬಿಡಿ, ನಿಮ್ಮ ಪಾಲು ನೀವು ತೆಗೆದುಕೊಂಡು ಹೋಗ್ಬೇಕು. ಆ ರೀತಿ ನಾಳೆ ನಡೆಯಬೇಕು.
ಆಯ್ತಪ್ಪ ಆಯ್ತು. ಎಲೆ ಎದಿ ವಿರಾಟವೇ, ಈಗಲಾದರೂ ತುತ್ತಿಯಾಗಿತಾ ನಿನ್ನ ಮನಕ್ಕೆ. ಧರ್ಮದ ದಾರಿ ಹಿಡಿದು ಅದೆಷ್ಟೋ ಜನ ಬಲಿಯಾಗಿದ್ದಾರೆ ನಿನ್ನ ಗಾನಕ್ಕೆ ಸಿಲುಕಿ. ಆಪಾದನೆ ಮೇಲೆ ಒಂದರ ಮೇಲೊಂದು ಆಪಾದನೆಗೆ ಗುರಿ ಮಾಡಿ ಧರ್ಮವನ್ನೇ ದಾರಿ ಬಿಟ್ಟರೆ ನನ್ನಂಥ ಧರ್ಮವಂತರ ಗತಿ ಏನು ತಂದೆ, ನನ್ನ ಧರ್ಮವಂತರ ಗತಿ ಏನು? ಮಾಡಿಕೊಂಡ ಮಡದಿ ಹೋದಳು, ಪಡೆದುಕೊಂಡ ತಮ್ಮ ಹೋದ, ಹಿಡಿದುಕೊಂಡ ಭೂತಾಯಿ ಹೋದಳು. ನಿನ್ನ ಪಾದ ಹಿಡಿದ ನಡೆಯುವ ನನ್ನನ್ನು ಕೈ ಬಿಡಬೇಡ ತಾಯಿ. ಮೂರ್ ಮಗದವ್ವ, ನನಗಿನ್ನು ಯಾರು ಗತಿ ತಾಯಿ, ನನಗಿನ್ನು ಯಾರು ಗತಿ?
ಅಣ್ಣ ಅಣ್ಣ, ನಿನ್ನ ಕಣ್ಣಲ್ಲಿ ನೀರ್ಯಾಕಣ್ಣ? ಏನಿದು ನಿನ್ನ ಮೈ ಕೈಗಳಲ್ಲಿ ರಕ್ತ? ಹೇಳಣ್ಣ ಹೇಳು. ಯಾರಾದರೂ ನಿನ್ನ ಮೇಲೆ ಕೈ ಮಾಡಿದ್ರ ಈಗಲೇ ಅವ್ರನ್ನ ದರದನೆ ತಂದು ನಿನ್ನ ಪಾದದ ಮೇಲೆ ಕಡಿದು ಹಾಕಿ ಬಿಡುತ್ತೇನೆ. ಹೇಳಣ್ಣ ಹೇಳು.
ಆಗಬಾರ್ದೆಲ್ಲ ಆಗಿ ಹೋಯ್ತಪ್ಪ. ಆ ನಾನು ಶಶಿಧರನ ಮಡಿದೆ ಆಗಿ ಬಂದ ಆ ಪಾಪಿ ಇಲ್ಲದ ಅಪವಾದನೆಗಳನ್ನು ಹೊರಸಿ ಅವನ ಕಡೆಯಿಂದ ನನ್ನನ್ನು ಹೊಡೆಸಿ ಹೊರಗಾಕಿಸಿ ಬಿಟ್ಟಳಪ್ಪ ಆ ಪಾಪಿ ಲಾವಣ್ಯ.
ಹೇಸಿ ಹೆಂಡತಿ ಮಾತು ಕೇಳಿ ದೇವರಂತ ಅಣ್ಣನ ಮೇಲೆ ಕೈ ಮಾಡಿದನ ಚಾಂಡಲ ಅಣ್ಣ, ಅವ್ರನ್ನ ಈಗಲೇ ಹೋಗಿ ಅವರ ಕತೆ ಮುಗಿಸಿ ಬಿಡುತ್ತೇನೆ.
ತಡೆ ಸಹೋದರ, ಅವರನ್ನು ಮುಗಿಸುವ ಸಮಯ ಇದಲ್ಲ. ಅವರ ಪಾಪದ ಕೂಡ ತುಂಬಿ ಒಡೆಯುವ ಸಮಯ ತಾನಾಗಿ ಬರುತ್ತದೆ.
ಆದ್ರೆ ಬಹಳ ಸಂಕಟ ಮಾಡ್ಕೊಬೇಡಣ, ಬಾ ಆಸ್ಪತ್ರೆಗೆ ಹೋಗೋಣ.